ನಮಸ್ತೆ ಎಲ್ರಿಗೂ. ಜೀವನದಲ್ಲಿ ತೀರಾ ಕಷ್ಟ ಬಂದಾಗ ತುಂಬ ನಿರಾಶೆ ಆಗುತ್ತೆ ಅಲ್ವಾ? ಆಮೇಲೆ ನಮ್ಮ ಆತ್ಮೀಯರು, ಸ್ನೇಹಿತರು ಅಥವಾ ನಂಬಿದವರು ನಮಗೇನಾರು ಮೋಸ ಮಾಡಿದಾಗ, ಅಥವಾ ಸರಿಯಾಗಿ ಹೇಳಬೇಕು ಅಂತ ಹೇಳಿದ್ರೆ ನಾವು ನಂಬಿದ ತತ್ವ ಏನಿದೆ ಅಥವಾ ನಾವು ಒಂದು ಆದರ್ಶ ಅಂತ ಇಟ್ಕೊಂಡಿರ್ತೀವಲ್ಲ, ಅದೆಲ್ಲ ಯಾರೋ ನಮ್ಮ ಹಿತಶತ್ರುಗಳ ಕುತಂತ್ರದಿಂದ ಸೊನ್ನೆ ಆದಾಗ, ಬೆಲೆ ಇಲ್ಲದಂತೆ ಆದಾಗ, ಅಯ್ಯೋ ಭೂಮಿ ಬಾಯಿ ಬಿಟ್ಟು ನುಂಗಬಾರ್ದಾ ಅಂತ ಒಂದು ಮಾತು ಎಲ್ಲರೂ ಹೇಳ್ತಾರೆ. ಆ ಥರ ಅನುಭವ ಆಗುತ್ತೆ. ತುಂಬ ಸಾಲ ಮಾಡಿರ್ತೀವಿ ಅಂತ ಅಂದ್ಕೊಳ್ಳಿ. ಆಗ ಸಾಲ ಕೊಟ್ಟವರು ಬಂದು ಕೇಳೇ ಕೇಳ್ತಾರೆ. ಆವಾಗ ಅವ್ರದ್ದು ಏನೋ ಅರ್ಜೆಂಟ್ ಇರುತ್ತೆ, ನಮಗೆ ಕೊಡೋಕ್ಕಾಗಲ್ಲ. ಅಂಥ ಪರಿಸ್ಥಿತಿಯಲ್ಲಿ ನೆಂಟರು, ಇಷ್ಟರು, ಗೆಳೆಯರು ಎಲ್ಲ ಸೇರಿ ಯಾಕೆ ಬೇಕಾಗಿತ್ತು ನಿನಗೆ, ನೀನು ಇದೆಲ್ಲ ಯಾಕೆ ಮಾಡೋಕ್ಕೆ ಹೋದೆ ಅಂತ ಹೇಳಿದಾಗ ನಮಗೆ ಭೂಮಿ ಬಾಯಿ ಬಿಡಬಾರ್ದಾ ಅಂತ ಅನ್ಸೋದು ಸಹಜ ಪ್ರಕ್ರಿಯೆ ಜೀವನದಲ್ಲಿ. ರಾಮಾಯಣದಲ್ಲಿ ಸೀತೆ ಇದ್ದಾಳಲ್ಲ, ಆಕೆ ಭೂಮಿ ಬಾಯಿ ಬಿಟ್ಟು ನನ್ನನ್ನು ನುಂಗಬಾರ್ದ ಅಂತ ಪ್ರಾರ್ಥಿಸ್ತಾಳೆ ಅಲ್ವಾ? ಯಾಕಂದರೆ ಆ ರಾಮ ತನ್ನನ್ನು ತ್ಯಜಿಸಿದ್ದು, ಆಮೇಲೆ ಮತ್ತೆ ತನ್ನನ್ನು ಸೇರಿಸ್ತಾನೋ ಇಲ್ವೋ ಅಂತ ಅನುಮಾನ ವ್ಯಕ್ತಪಡಿಸೋದು, ಮತ್ತೆ ಈ ಸಂಕಷ್ಟಗಳೆಲ್ಲ ಬೇಡಪ್ಪ, ಮತ್ತೆ ಆರೋಪಗಳೆಲ್ಲ ಬೇಡಪ್ಪ, ಅಮ್ಮ ನಾನು ನಿನ್ನ ಮಡಿಲಿಗೆ ಬರ್ತೀನಿ ಅಂತ ಲವಕುಶರನ್ನು ರಾಮನಿಗೆ ಒಪ್ಪಿಸಿ ಅವಳು ಭೂಮಿಯೊಳಗೆ ಹೋಗುವುದು ಸಂಕೇತ ರೂಪವಾಗಿದೆ ಅಷ್ಟೆ ಜೀವನದಲ್ಲಿ. ಯಾಕಂದರೆ ಮನುಷ್ಯನ ನಂಬಿಕೆ ಕುಸಿದು ಹೋದಾಗ ಬಹುಶಃ ಮಣ್ಣಲ್ಲಿ ಮಣ್ಣಾಗಿ ಹೋಗುವುದು ಅಂತಾರಲ್ಲ, ಹಾಗೆ ಅದರ ಅರ್ಥ ಅಂತ ನಮ್ಮ ಗುರುಗಳು ಯಾವಾಗಲೂ ಹೇಳಿದರು ಸೂಚ್ಯವಾಗಿ. ನಾನು ಯಾಕೆ ಇದನ್ನ ಹೇಳ್ತಿದ್ದೀನಿ ಅಂದರೆ, ನಮ್ಮ ಜೀವನದಲ್ಲೂ ಅಷ್ಟೆ, ನಾವು ತುಂಬ ಆತ್ಮೀಯರಾಗಿರ್ತೀವಿ, ಕೆಲವರಿಗೆ ತುಂಬ ಸ್ನೇಹ ಇರುತ್ತೆ, ಬಂಧುಗಳಲ್ಲೂ ಅಷ್ಟೇ ಆತ್ಮೀಯತೆ, ಸ್ನೇಹ ಎಲ್ಲ ಇರುತ್ತೆ. ಆದರೆ ಯಾವುದೋ ಒಂದು ಕಾರಣದಿಂದ ಅವರು ಬೇರೆ ಆದಾಗ ನಮಗೆಷ್ಟು ನೋವಾಗುತ್ತೆ. ಯಾಕಂದರೆ ನಮ್ಗೆ ಅದನ್ನ ವಿವರಿಸೋಕ್ಕಾಗಲ್ಲ ಆ ನೋವನ್ನು. ಯಾಕೆ ಅಂದರೆ ಅದು ಕ್ಷಣ ಮಾತ್ರದಲ್ಲಿ ಆಗೋಗೋದು. ಯಾಕಂದರೆ ಇಬ್ಬರು ಜಗಳ ಮೂರನೇವನಿಗೆ ಆಯ ಅಂದಂಗೆ ಏನಾಗುತ್ತೆ ಅಂದರೆ, ನಮ್ಮ ಇಬ್ಬರ ಒಂದು ವೀಕ್ನೆಸ್ ಅಥವಾ ಒಂದು ದುರ್ಬಲತೆಯನ್ನು ಯಾರೋ ಒಂದು ತಮ್ಮ ಲಾಭಕ್ಕಾಗಿ ಉಪಯೋಗಿಸ್ಕೊಂಡಿರ್ತಾರೆ, ಕಡ್ಡಿನೇ ಗುಡ್ಡ ಮಾಡಿರ್ತಾರೆ ಏನಾದರೂ ಒಂದು ಹೇಳಿ. ಆವಾಗ ಏನಾಗುತ್ತೆ ಅಂದರೆ ನಾವು ಹತ್ತಿರ ಬರೋಕ್ಕಾಗಲ್ಲ, ಮತ್ತಷ್ಟು ದೂರ ಆಗ್ತೀವಿ ಅಂತ ಇಟ್ಕೊಳ್ಳಿ. ಭಿನ್ನಾಭಿಪ್ರಾಯ ಬಿರುಕು ಒಡೆದು ಹೋಗ್ತಿರುತ್ತೆ. ಅಂಥ ಸನ್ನಿವೇಶದಲ್ಲಿ ನಾವು ತುಂಬ ಪಶ್ಚಾತ್ತಾಪ ಪಡ್ತೀವಿ, ಅಯ್ಯೋ ನನಗೆ ಈ ಥರ ಆಯ್ತಲ್ಲ, ಛೇ, ಇದ್ರ ಬದಲು ಭೂಮಿ ಬಾಯಿ ಬಿಟ್ಟು ನಮ್ಮ ನುಂಗಬಾರ್ದ, ಇಂಥ ಆತ್ಮೀಯ ಸ್ನೇಹಿತ ನಾನು ಕಳ್ಕಂಡೆ, ಇಂಥ ಆತ್ಮೀಯ ಸ್ನೇಹಿತೆಯನ್ನು ಕಳ್ಕಂಡೆ, ಉತ್ತಮ ಬಂಧುಗಳನ್ನು ಕಳ್ಕಂಡೆ ಅನ್ನುವಾಗ ನಮ್ಗೆ ಯಾಕೆ ಬೇಜಾರಾಗುತ್ತೆ ಅಷ್ಟೊಂದು ಅಂದರೆ, ನಮ್ಮ ಗುರುಗಳು ಒಂದು ಮಾತು ಹೇಳಿದರು ಅದ್ರ ಬಗ್ಗೆ. ಅದಕ್ಕೆ ಯಾಕೆ ಬೇಜಾರಾಗುತ್ತೆ ಗೊತ್ತೇನ್ರು, ಆತ್ಮೀಯರನ್ನು ಹೀಗೆ ಭಿನ್ನಾಭಿಪ್ರಾಯದಿಂದ ದೂರ ಆದಾಗ ಅಂತಂದರೆ, ನಾವು ನಂಬಿದ ಆ ವ್ಯಕ್ತಿ, ಪರಿಶುದ್ಧ ಅಂತ ನಂಬಿದ ಆ ವ್ಯಕ್ತಿ, ಅದು ಹುಡುಗನೋ ಹುಡುಗಿನೋ ಯಾರು ಬೇಕಾದ್ರೂ ಆಗಿರಲಿ, ನಮ್ಮ ವಿಶ್ವಾಸಕ್ಕೆ ಧಕ್ಕೆ ತಂದ್ರಲ್ಲ ಅನ್ನುವ ನೋವಿದೆ ನೋಡಿ, ಅದು ನಮಗೆ ತುಂಬ ನೋವು ಕೊಡೋದು. ಅವರು ದೂರ ಹೋದರು ಅಂತಲ್ಲ ನಮಗೆ ನೋವಾಗೋದು ಅಂತ ನೀವು ತಿಳ್ಕೊಳ್ಳಿ. ಅದು ಬಹುಶಃ ನಮ್ಮ ರಾಮಾಯಣದಲ್ಲಿ ಬರುವ ಸೀತೆಯ ಪಾತ್ರಕ್ಕೆ ಸೂಕ್ತವಾಗಿ ಹೊಂದುತ್ತೆ. ರಾಮ ಮನುಷ್ಯ ಜನ್ಮವನ್ನು ತಳೆದಿರೋದ್ರಿಂದ, ಕಪಿವೀರರು ಏನಾಗಿರೋದ್ರಿಂದ, ಸುತ್ತ ನಿಂತಿರೋದ್ರಿಂದ, ರಾವಣನ ಮನೆಗೆ ಹೋಗಿ ಬಂದರು ಇವಳು ಅಂತ ಜನಸಾಮಾನ್ಯರು ಆಡ್ಕೊಳ್ಳೋದ್ರಿಂದ, ಎಲ್ಲರನ್ನೂ ನಂಬಿದಂಥ ಸೀತೆಗೆ ಬಹುಶಃ ನಂಬಿಕೆ ಬಹುಶಃ ಮಣ್ಣಾಗಿ ಹೋಗಿತ್ತೇನೋ. ಅದೇ ಥರ ಇವ್ರನ್ನೆಲ್ಲ ನಂಬಿದ್ದೆ ಆದರೆ ನನ್ನ ನಂಬಿಕೆಗೆ ಯಾರೂ ಯೋಗ್ಯರಲ್ವಲ್ಲ, ಇಂಥ ಅಯೋಗ್ಯರ ನಡುವೆ ಇದ್ನಲ್ಲ ನಾನು ಅನ್ನುವ ನೋವು ಬಾಧಿಸಿ ಅವಳು ಬಹುಶಃ ಭೂಮಾತೆಯಲ್ಲಿ ಅಂದರೆ ಅಮ್ಮನಲ್ಲಿ ಐಕ್ಯಳಾದ್ಲೇನೋ ಅಂತ ಇದೆಯಲ್ಲ ಒಂದು ವಿವರಣೆ. ಅದೇ ಥರ ನಮ್ಮ ಜೀವನದಲ್ಲೂ ಕೂಡ ನಾವು ಅಂದ್ಕೊಂಡು ಸುಮ್ಮನಾಗಬೇಕಷ್ಟೇ ಅಂತ ಹೇಳಿದರು. ರಾಮಾಯಣದಂಥ ಒಂದು ಉತ್ತಮ ಕಾವ್ಯದಲ್ಲಿ ಈ ಥರ ಮನಃಶಾಸ್ತ್ರವನ್ನು ಬಲ್ಲಂಥ ಎಷ್ಟೋ ಅಂಶಗಳಿದೆ, ಅದು ಬಹಳ ಮುಖ್ಯವಾಗಿದೆ. ನಾನೊಂದ್ಸರಿ ಮಾತಾಡಿದ್ದೆ ಹುಡುಗರಿಗೆ, ಸೀತೆಯ ಅಗ್ನಿ ಪರೀಕ್ಷೆಯ ಬಗ್ಗೆ ಸಂಕ್ಷಿಪ್ತವಾಗಿ ಹೇಳಿದ್ದಂಗೆ ನೆನಪಿದೆ ನನಗೆ. ಅಗ್ನಿಕುಂಡ ಅನ್ನೋದು ಸಮಾಜದ ಒಂದು ಚೌಕಟ್ಟಿದ್ದಂಗೆ. ಆ ಚೌಕಟ್ಟಿನೊಳಗೆ ಅಗ್ನಿ ಉರಿತಿರುತ್ತೆ, ಜನ ಮಾನಸದ ಅಗ್ನಿ ಉರಿತಿರುತ್ತೆ. ನಮ್ಮ ಬಗ್ಗೆ ಸದಾ ಹುಟ್ಟಿಂದ ಸಾಯುವವರೆಗೆ ಅನುಮಾನನೇ ಇರುತ್ತೆ ಜನಗಳಿಗೆ, ಹೌದಾ? ಆ ಅನುಮಾನದ ಬೆಂಕಿಯನ್ನು ನಾವು ಹಾದು ಬರಬೇಕು. ಅನುಮಾನದ ಬೆಂಕಿಯನ್ನು ಹಾದು ಬಂದು ನಾನು ನಿಷ್ಕಳಂಕ ಅಥವಾ ನಮ್ಮದೇನೂ ತಪ್ಪಿಲ್ಲ ಅಂತ ತೋರಿಸ್ಬೇಕು. ಯಾಕಂದರೆ ಸುತ್ತಲೂ ಕಪಿವೀರರು, ರಾಕ್ಷಸರು, ವಿಭೀಷಣನಂಥವರು, ಮತ್ತು ಬೇರೆ ಬೇರೆ ವರ್ಗದವರು, ರಾಕ್ಷಸಿಯರು ಎಲ್ಲ ಚಿತ್ರಣ ಇದೆಯಲ್ಲ, ಅದೆಲ್ಲ ಸಮಾಜದ ವೈವಿಧ್ಯದ ಮುಖಗಳು, ನಮ್ಮನ್ನು ಪರೀಕ್ಷೆ ಮಾಡುವುದಕ್ಕೆ ಬಂದಂಥ ಬಾಣಗಳು ಅಂತ ಹೇಳ್ಬೋದು. ಆ ಥರ ವೈವಿಧ್ಯಮಯ ಬಾಣಗಳನ್ನು ಚುಚ್ಚಿಸಿಕೊಂಡು ಚುಚ್ಚಿಸಿಕೊಂಡು ಅನುಮಾನ ಅನ್ನೋ ಬೆಂಕಿಯಲ್ಲಿ ಹಾದು ಬಂದು ಪರಿಶುದ್ಧ ಆಗಬೇಕು ನಾವು. ಇದು ನಮ್ಮ ಜೀವನದ ಸಾರ್ಥಕತೆ ಅಂತ ನಾನು ಹುಡುಗರಿಗೆ ಯಾವಾಗಲೂ ಹೇಳಿದ್ದೆ ಉದಾಹರಣೆ ಸಮೇತ. ವ್ಲಾಗಲ್ಲಿ ಕೂಡ ಒಂದು ಮಾತಾಡಿದ್ದೀನಿ ಅನ್ನೋ ನೆನಪಿದೆ ನನಗೆ. ಈ ಥರ ರಾಮಾಯಣದಲ್ಲಿ ಬರುವಂಥ ಈ ಘಟನೆಗಳೆಲ್ಲ ಮನೋವಿಜ್ಞಾನಕ್ಕೆ ಸಂಬಂಧಿಸಿದ್ದು ಅನ್ನೋದು ತುಂಬ ಸಂತೋಷಕರ ಸಂಗತಿ. ಅದರಲ್ಲಿ ನಮ್ಮ ಗುರುಗಳು ಹೇಳಿದ್ದು ಒಂದು ಉದಾಹರಣೆ ನಿಮಗೆ ಹೇಳೋದಕ್ಕೆ ತುಂಬ ಸಂತೋಷವಾಗಿದ್ದಕ್ಕೆ ನಾನು ತುಂಬ ತೃಪ್ತಿಯನ್ನು ಅನುಭವಿಸ್ತೀನಿ. ಬಾಕಿ ಎಲ್ಲ ವಿಷಯ ನಾಳೆ ಮಾತಾಡೋಣ. ನಮಸ್ತೆ.